ಗವೇನಹಳ್ಳಿ ಮತ್ತು ಸುತ್ತಮುತ್ತಲ ಹಳ್ಳಿಗಳ ನಿವಾಸಿಗಳು ರೈಲ್ವೆ ಇಲಾಖೆ ರಸ್ತೆ ಮಧ್ಯೆ ಗುಂಡಿ ತೆರವುಗೊಳಿಸುತ್ತಾ ಇರುವುದನ್ನು ಖಂಡಿಸಿ ಪೃಥ್ವಿ ಥಿಯೇಟರ್ ಎದುರು ಪ್ರತಿಭಟನೆಯನ್ನು ನಡೆಸಿದರು. ರೈಲ್ವೆ ಇಲಾಖೆ ನಮ್ಮ ಹಕ್ಕಿನ ರಸ್ತೆ, ಈ ರಸ್ತೆ ಮೇಲೆ ಗುಂಡಿ ತೆಗಿತಾ ಇದೆ, ಸಾರ್ವಜನಿಕರಿಗೆ ತೊಂದರೆ ಉಂಟಾಗ್ತಾ ಇದೆ. ಈ ಪ್ರದೇಶ ರೈಲ್ವೆಗೆ ಸೇರಿದ್ರೂ ನಗರ ಪಾಲಿಕೆ ವ್ಯಾಪ್ತಿಗೆ ಸೇರಿದ್ದು ಅವರ ಕೆಲಸ ತಕ್ಷಣ ನಿಲ್ಲಿಸಬೇಕು. ನಾವು ನಮ್ಮ ಹಕ್ಕಿಗಾಗಿ ಉಗ್ರ ಹೋರಾಟವನ್ನು ನಡೆಸುತ್ತೇವೆ ಎಂದು ಗವೇನಹಳ್ಳಿ ನಿವಾಸಿ ಹರೀಶ್ ಗೌಡ ಎಚ್ಚರಿಸಿದರು.
ಕಳೆದ ನಮಗೊಂದು 40-50 ವರ್ಷದಿಂದನೂ ನಮ್ಮ ಏನು ರಾಜಘಟ್ಟ, ಗವೇನಹಳ್ಳಿ ಸುತ್ತಮುತ್ತ ಹತ್ತಳ್ಳಿ ಅವ್ರಿಗಂತೂ, ರೈಲ್ವೆ ಅವ್ರದಂತೂ ತುಂಬಾ ಕಾಟ ಅಂದ್ರೆ ನಮ್ಗೆ ಹೇಳೋ ತೀರ್ದು ಅಷ್ಟು ಕಾಟಗಳನ್ನ ಕೊಡ್ತಾ ಬರ್ತಾ ಇದ್ದಾರೆ. ಎಲ್ಲೇ ಹೋದ್ರು ಅಷ್ಟೇ ರಸ್ತೆಗಳನ್ನ ಬಿಡಲ್ಲ. ಒಂದೊಂದಾಗಿ ಅಕ್ವೈರ್ ಮಾಡ್ಕೊಂಡು ಎಕ್ಸ್ಟ್ರಾ ಹಳಿಗಳನ್ನ ಹಾಕ ಬರೋದು, ಬಿಲ್ಡಿಂಗ್ ಗಳು ಕಟ್ಟೋದು, ನಮಗೆ ರಸ್ತೆಗೆ ಓಡಾಡಕ್ಕೆ ಬಿಡ್ತಾ ಇಲ್ಲ. ಮತ್ತೆ ತೀರಾ ದಬ್ಬಾಳಿಕೆನ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ಪ್ರಶ್ನೆ ಮಾಡಕ್ಕೆ ನಮ್ಮೆಲ್ಲ ನಾಗರಿಕರು ಹೋದ್ರೆ, "ಇದ್ ನಮ್ ರೈಲ್ವೆ ಜಾಗ, ನಾವು ಏನಾರು ಮಾಡ್ಕೋತೀವಿ, ಅದನ್ನ ಕೇಳಕ್ ನೀವ್ಯಾರು?" ಅಂದ್ರು. ಅದಕ್ಕೆ ನಮ್ಮ ಮುನ್ಸಿಪಾಲ್ಟಿ ಜಾಗ ಇದೆ, ಇವಾಗ ನಾವು ಇಲ್ಲಿ ರಸ್ತೆ ತಡೆ ಮಾಡ್ತೀವಿ. ಅವ್ರದ್ದು ಇದೇ ಗೂಡ್ಸ್ ಗಾಡಿಗಳು ಹೋಗ್ಬೇಕು ಅಂತ ಅಂದ್ರೆ ಇದೇ ರಸ್ತೆ ಮುಖಾಂತರ ಹೋಗ್ಬೇಕು. ಎಲ್ಲ ಅನುತನದಲ್ಲಿ ಇದ್ರೆ ಮಾತ್ರ ಯಾವುದೇ ಸರ್ಕಾರ ಆಗ್ಲಿ ಯಾವುದೇ ಇದನ್ನ ನಾವು ನಡೆಸೋದಕ್ಕೆ ಸಾಧ್ಯ ಆಗೋದು. ದಯಮಾಡಿ ನಾವು ರೈಲ್ವೆ ಅವರಿಗೆ ಒಂದ್ ಮನವಿ ಅಂತ ಹೇಳಿದ್ದು ಇಷ್ಟ ದಿವಸ, ಇನ್ಮೇಲೆ ಮನವಿ ಮಾಡಲ್ಲ ಅವರಿಗೆ. ನಾವು ಏನೇ ಮಾಡೋದಿದ್ರು ನಾವು ಅವ್ರಿಗೆ ಉಗ್ರ ಹೋರಾಟದ ಮುಖಾಂತರನೇ ತೋರಿಸ್ತೀವಿ. ಇಲ್ಲ ಅವ್ರಿಗೆ ಏನಾದ್ರು ಅಷ್ಟು ಇದಾಯ್ತು ಅಂದ್ರೆ ಇಡೀ ನಮ್ಮ ರಾಜಘಟ್ಟ ಗವೇನಹಳ್ಳಿ ಜಾಗ ಎಲ್ಲಾನು ಅವರೇ ಪರ್ಚೇಸ್ ಮಾಡ್ಬಿಡ್ಲಿ, ನಾವೆಲ್ಲ ಅದಾಗ ಊರ್ ಬಿಟ್ಟು ಹೊರಗಡೆ ಹೋಗ್ಬಿಡ್ತೀವಿ. ಪ್ರತಿದಿನ ಅಂದ್ರು ಸಾವಿರಾರು ಜನ ರಾಜೀವ್ ಕಾಲೇಜು ವಿದ್ಯಾರ್ಥಿಗಳು ಇಲ್ಲೇ ಓಡಾಡ ಅಂತದ್ದು. ಪ್ರತಿದಿನ ಇಲ್ಲಿ ದರೋಡೆ ಆದ್ರೂ ಒಂದು ಕೇಳೋದಕ್ಕೆ ರೈಲ್ವೆ ಅಧಿಕಾರಿಗಳು ಯಾರು ಬರೋದಿಲ್ಲ. ಇವತ್ತಿನ ದಿವಸ ಮಿನಿಮಮ್ ಅಂದ್ರೆ ಒಂದು ಐದು ಜನ ಕಾಲ್ಗಳು ಕಳ್ಕೊಂಡಿದ್ದಾರೆ ರೈಲ್ವೆ ಟ್ರ್ಯಾಕ್ ದಾಟಕ್ಕೆ. ಸ್ಕೈ ವಾಕ್ ಕೇಳ್ಕೊಂಡಿದೀವಿ, ಅದನ್ನಾದ್ರೆ ಕೊಡಕ್ ಬರಲ್ಲ. ಹೇಮಾವತಿ ನೀರ್ ಕೇಳ್ತೀವಿ, ಅದಕ್ಕೆ ಪೈಪ್ ಲೈನ್ ಮಾಡಕ್ ಕೊಡಲ್ಲ. ಹಿಂಗೆ ನಮ್ಮನ್ ಜೀವ ಹಿಂಡ್ತಾ ಇದಾರೆ. ಈಗ ಬಂದ್ಬಿಟ್ಟು ರಸ್ತೆ ನಿಮಗ್ ಸಾಕು, ಬೈಕ್ ಓಡಾಡಕ್ ಸಾಕು, ನಿಮಗ್ ಕಾರ್ ಓಡಾಡಷ್ಟು ಮಾತ್ರ ಅಂತಾರೆ. ಸ್ಕೂಲ್ ಬಸ್ಸು ಮಕ್ಳು ಎಲ್ಲಿ ಓಡಾಡಕ್ಕಾಗುತ್ತೆ? ಬೈಪಾಸು ಅಲ್ಲಿ ಹೈವೇ ತುಂಬಾ ಸ್ಪೀಡ್ ಇರ್ತವೆ, ಅಲ್ಲೂ ಓಡಾಡಕ್ಕಾಗಲ್ಲ, ಈ ಕಡೆನೂ ಬರಕ್ಕಾಗಲ್ಲ. ನಮ್ ಪರಿಸ್ಥಿತಿ ಹೇಳ ತೀರ್ದು. ದಯಮಾಡಿ DC ಅವರಾಗ್ಲಿ, MLA ಆಗ್ಲಿ, MP ಅವರಾಗ್ಲಿ, ನಮಗೆ ಈ ಏನು ರಾಜಘಟ್ಟದ ಟರ್ನಿಂಗ್ ಇಂದ ಏನ್ ಹಾಕ್ತಾ ಇದಾರೆ ಏಳು ಪಿಲ್ಲರ್ಗಳು, ಒಳಿಕ್ ಹಾಕೊಳ್ಳಿ, ಅವರು ಒಳಗಡೆ ಹಾಕಿ ಕೆಲಸ ಮಾಡ್ಕೊಳ್ಳಿ. ಜನ ವಿರೋಧ ಮಾಡ್ಕೊಂಡು ಕೆಲಸ ಮಾಡಿ ಅಂತ ಯಾವ ಸರ್ಕಾರನೂ ಹೇಳಿಲ್ಲ. ಮತ್ತೆ ಅವ್ರು ಹೇಳ್ತಾರೆ ನಮ್ ಜಾಗ ಅಂತ. ಫಸ್ಟ್ ಬಂದಿರೋದು ರೈತರ ಜಾಗ. ನಾನು ಹೇಳ್ತಾ ಇದ್ದೀನಿ, ಒಬ್ಬ ರಾಜಕಾರಣಿಯಾಗಿ ಹೇಳ್ತಾ ಇದ್ದೀನಿ, ಮೊದ್ಲು ಜನ, ಆಮೇಲೆ ಮಿಕ್ಕಿದ ಸರ್ಕಾರ ಎಲ್ಲವನ್ನೂ. ಯಾರೇ ಆಗ್ಲಿ, ಯಾವ ಅಧಿಕಾರಿ ಆಗ್ಲಿ, ಯಾವ ದೊಡ್ಡ ಆಫೀಸರ್ ಬಂದ್ರು ನಾವು ಒಪ್ಪಲ್ಲ. ನಮಗ್ ಬೇಕಾಗಿರೋದು ಜನಕ್ಕೆ ಏನ್ ಮೂಲಭೂತ ಸೌಕರ್ಯ ಕೇಳ್ತಿದ್ವಿ. ಅವ್ರನ್ನೇನು ಏನೋ ಒರ್ಸಿ ಮಾಡಿಸ್ ಕಳ್ಸಿ ಅಂತ ಕೇಳ್ತಾ ಇಲ್ಲ. ದಯಮಾಡಿ ನಾವು ರಸ್ತೆ ಬಿಡ್ಲಿಲ್ಲ, ಅವ್ರು ನಮಗೆ 40ರಿಂದ 50 ಅಡಿ ರಸ್ತೆ ಇತ್ತು, ಆ 50 ಅಡಿ ರಸ್ತೆ ಬಿಡ್ಲಿಲ್ಲ ಅಂದ್ರೆ ನಾವು ಯಾವುದೇ ರೀತಿಯ ಗೂಡ್ಸ್ ಶೆಡ್ ಲಾರಿಗಳನ್ನ ಓಡಾಡೋದಕ್ಕೆ ಬಿಡಲ್ಲ. ರಕ್ಷಿತ್, ನಗರಸಭಾ ಸದಸ್ಯರು.
ಪ್ರತಿಭಟನೆಯಲ್ಲಿ ಗವೇನಹಳ್ಳಿ ನಿವಾಸಿ ಹರೀಶ್ ಗೌಡ ಹಾಗೂ ಮಹಾನಗರ ಪಾಲಿಕೆ ಸದಸ್ಯ ರಕ್ಷಿತ್ ಮುಖಂಡರಾಗಿ ಪಾಲ್ಗೊಂಡಿದ್ದರು. ಜೊತೆಗೆ ಹತ್ತಾರು ಹಳ್ಳಿಗಳ ನೂರಾರು ನಿವಾಸಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ರೈತರು, ಉದ್ಯೋಗಸ್ಥರು, ಸ್ಥಳೀಯ ವ್ಯಾಪಾರಸ್ಥರು ಮತ್ತು ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು.